ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ.
ಶಿಡ್ಲಘಟ್ಟ ತಾಲೂಕಿನ ಮಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಾಚಳ್ಳಿ ಹಾಗೂ ಅಂಕತಟ್ಟಿ ಗ್ರಾಮಗಳಲ್ಲಿ ಬೂದು ನೀರು ನಿರ್ವಹಣಾ ಘಟಕಗಳ ಶಂಕುಸ್ಥಾಪನೆ. ಸಮಾಜ ಸೇವಕಿ ಗ್ರಾಮಾಂತರ ಟ್ರಸ್ಟ್ ಫೌಂಡರ್ ಉಷಾ ಶೆಟ್ಟಿಯವರ ಸಹಭಾಗಿತ್ವದಲ್ಲಿ ಸುಮಾರು ಎಂಬತ್ತು ಲಕ್ಷ ವೆಚ್ಚದಲ್ಲಿ ಎರಡೂ ಗ್ರಾಮಗಳಲ್ಲಿ ಬೂದು ನೀರು ಸಂಗ್ರಹ ಘಟಕಗಳ ಶಂಕುಸ್ಥಾಪನೆಯನ್ನು ಆಯೋಜನೆ ಮಾಡಲಾಗಿತ್ತು. ಅಭಿವೃದ್ಧಿಯಲ್ಲಿ ಹಿಂದುಳಿದ ಹಳ್ಳಿ ಪ್ರದೇಶಗಳಲ್ಲಿ ಅಭಿವೃದ್ಧಿ ಪಥದಲ್ಲಿ ಸಾಗುವ ನಿಟ್ಟಿನಲ್ಲಿ ಬಹುದೊಡ್ಡ ಐಐಟಿ ಕಂಪನಿಗಳ ಬಳಿ ಉಷಾ ಶೆಟ್ಟಿಯವರು ಹಳ್ಳಿ ಪ್ರದೇಶಗಳ ಪರಿಸ್ಥಿತಿಗಳನ್ನು ತಿಳಿಸಿ ಕಂಪನಿಗಳ ಸಹಾಯದೊಂದಿಗೆ ಎರಡ್ ಸಾವಿರದ ಎರಡರಿಂದ ಇಂತಹ ಅನೇಕ ರೀತಿಯ ಯೋಜನೆಗಳನ್ನು ಹಳ್ಳಿ ಪ್ರದೇಶಗಳಿಗೆ ತಂದು ಯಶಸ್ವಿಯಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಪ್ರಥಮ ಬಾರಿಗೆ ಮುತ್ತೂರು ಗ್ರಾಮದಲ್ಲಿ ಬೂದು ನೀರು ಸಂಗ್ರಹಣಾ ಘಟಕವನ್ನ ಸುಮಾರು ಇಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಸ್ಥಾಪಿಸಲಾಯಿತು. ಇದರ ಉದ್ದೇಶ ಚರಂಡಿಗಳಲ್ಲಿ ಬರುವಂತಹ ತ್ಯಾಜ್ಯ ನೀರನ್ನು ಶೇಖರಣೆ ಮಾಡಿ ಈ ನೀರನ್ನು ಹಂತ ಹಂತವಾಗಿ ಶುದ್ಧೀಕರಣ ಮಾಡಿ ಕೃಷಿ ಇನ್ನಿತರೆ ಮರುಬಳಕೆ ಉದ್ದೇಶದಿಂದ ಈ ಯೋಜನೆಯನ್ನ ಸ್ಥಾಪಿಸಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಉಷಾ ಶೆಟ್ಟಿಯವರು ಮಾತನಾಡುತ್ತಾ, ದಿವಂಗತ ಐಎಎಸ್ ಅಧಿಕಾರಿ ಸಂಜಯ್ ದಾಸಗುಪ್ತರವರು ನಮಗೆ ಆದರ್ಶ. ಹಳ್ಳಿ ಗ್ರಾಮೀಣ ಭಾಗಗಳು ಅಭಿವೃದ್ಧಿ ಹೊಂದುವುದು ಅವರ ಕನಸಾಗಿತ್ತು. ಅಂತಹ ಮಹಾನುಭಾವರ ಕನಸನ್ನು ಈಡೇರಿಸುವ ಸ್ವಲ್ಪ ಮಟ್ಟದ ಪ್ರಯತ್ನವೆಂದು ತಿಳಿಸಿದರು. ಇನ್ನು ನನ್ನ ಕೈಲಾದಷ್ಟು ಶಕ್ತಿ ಮೀರಿ ಅಭಿವೃದ್ಧಿಯನ್ನ ಕಂಪನಿಗಳ ಸಹಾಯದೊಂದಿಗೆ ಈಡೇರಿಸುವುದಾಗಿ ಮತ್ತಷ್ಟು ಭರವಸೆ ನೀಡಿದರು. ಐಐಟಿ ಕಂಪನಿಗಳ ಗಣ್ಯರುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಅವರವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಈ ಒಂದು ಸಂದರ್ಭದಲ್ಲಿ ಸಮಾಜ ಸೇವಕಿ ಗ್ರಾಮಾಂತರ ಟ್ರಸ್ಟ್ ಫೌಂಡರ್ ಉಷಾ ಶೆಟ್ಟಿ, ಕಾಚಳ್ಳಿ ಕಾಮಗಾರಿಗೆ ಡೊನೇಟ್ ಮಾಡಿದ ಫೌಂಡರ್ ಅಮೇಡಸ್ ಕಂಪನಿ ಹಾಗೂ ಅಂಕತಟ್ಟಿ ಕಾಮಗಾರಿಗೆ ಡೊನೇಟ್ ಮಾಡಿದ ಮೂನ್ ಪ್ರಾಗ್ ಕಂಪನಿ, ಮದ್ರಾಸ್ ಐಐಟಿ ಸಂಸ್ಥೆಯಿಂದ ಡಾಕ್ಟರ್ ಲಿಜಿ ಫಿಲಿಪ್, ಬಿಎನ್ ಮೂರ್ತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಂದ್ರಕಲಾ ಲಕ್ಷ್ಮೀ ನಾರಾಯಣ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಸೌಮ್ಯ, ಕಾರ್ಯದರ್ಶಿ ನಾಗರಾಜ್, ಸದಸ್ಯರಾದ ಪದ್ಮಾ ಮಂಜುನಾಥ ಬಾಬು, ಶ್ರೀಧರ್, ಮುತ್ತೂರು ಬೈರೇಗೌಡ, ಕಾಚಳ್ಳಿ ಮುನಿರಾಜ್, ಅಂಕತಟ್ಟಿ ಅನಿತಾ ವೆಂಕಟರೆಡ್ಡಿ, ಕಾಚಳ್ಳಿ ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ರತ್ನಮ್ಮ, ಗ್ರಾಮದ ಹಿರಿಯ ಮುಖಂಡರಾದ ನಾರಾಯಣಗೌಡ, ಗುತ್ತಿಗೆದಾರರಾದ ಸಚಿನ್, ಮಾಸ್ಟರ್ ದೇವರಾಜ್, ಗ್ರಾಮಾಂತರ ಟ್ರಸ್ಟ್ ಫೌಂಡರ್ ಸದಸ್ಯರುಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ನನಗೆ ಬರ್ಬೇಕಂದ್ರೆ ಧನ್ಯವಾದ ಹೇಳಬೇಕು. ಶ್ರೀ ಸಂಜಯ್ ದಾಸ್ ಗುಪ್ತಾ ಅಂತ. ಮೂವತ್ತು ವರ್ಷ, ಮೂವತ್ತೈದು ವರ್ಷ ಹಿಂದೆ ಅವರ ಆ, ದೃಷ್ಟಿಕೋನ, ವಿಷನ್ ಏನಿತ್ತು ಅಂದ್ರೆ ರೆಸ್ಟೋರೇಷನ್ ಆಫ್ ವಾಟರ್ ಬಾಡೀಸ್. ನೀರಿನ ಬಗ್ಗೆ ಆ ಕಾಲದಲ್ಲಿ ಅವ್ರಿಗೆ ಕಾಳಜಿ ಕಾಳಜಿ ಇತ್ತು. ಆ, ಅವರ ಅದೇ ವಿಷನ್, ಅವರೀಗ ನಮ್ಮ ಜೊತೆ ಇಲ್ಲ, ಅವರ ಅದೇ ವಿಷನ್ ನಾವು ಮುಂದೆ ಓಡಿಸ್ತಾ ಇದ್ದೀವಿ. ಸಣ್ಣ ಮಟ್ಟದಲ್ಲಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತಾ ಇದ್ದೀವಿ. ಆ, ಆ, ಒಂದು ಹದಿನೇಳು ವರ್ಷ ಹಿಂದೆ ಅವ್ರ ನೆನಪಿನಲ್ಲಿ ನಾವು ಆ, ಶಿಡ್ಲಘಟ್ಟ ತಾಲೂಕ್ ಆ, ಮುತ್ತೂರು ಗ್ರಾಮದಿಂದ ಗ್ರಾಮಾಂತರ ಟ್ರಸ್ಟ್ ಅಂತ ಕೆಲಸ ಶುರು ಮಾಡಿದ್ದು ಗ್ರಾಮೀಣ.
ಏನು ತ್ಯಾಜ್ಯ ಘಟಕ ನಿರ್ಮಾಣ ಮಾಡಿದ್ದಾರೆ. ಫಸ್ಟ್ನೇದಾಗಿ I I T in Madras ಆ ಸಂಸ್ಥೆಗೆ ನಮ್ಮ ಕಾಚಹಳ್ಳಿ ಪರವಾಗಿ, ಜನರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮುಖ್ಯವಾಗಿ ಕೆಲಸ ಆಗಬೇಕಾದ್ರೆ ಮುಖ್ಯವಾಗಿ ಕಾರ್ಯಕರ್ತರು ನಮ್ಮ ಉಷಾ ಮೇಡಮ್ನವರು. ಉಷಾ ಮೇಡಮ್ನವರು ಈ ಪ್ರಾಜೆಕ್ಟ್ ಈ ಸಣ್ಣ ಒಂದು ಗ್ರಾಮಕ್ಕೆ ತಂದು ಈ ಒಂದು ಜನರ ಒಂದು ಈ ಏನಿದೆ ನರ್ಮ ನೈರ್ಮಲ್ಯ, ಊರಿನ ಒಂದು ಸ್ವಚ್ಛತೆ ಕಾಪಾಡೋದ್ರಲ್ಲಿ ಒಂದು ಒಳ್ಳೆ ಜನರಿಗೆ ಒಂದು ದಾರಿ ತೋರಿಸ್ಕೊಟ್ಟಿದ್ದಾರೆ.
ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ ಮಾಡಿರ್ತಾರೆ. ಅದೆಲ್ಲ ಅದು ಆ, ನಗರಗಳಿಗೆ, ಬಿಗ್ ಬಿಗ್ ಮೆಗಾ ಸಿಟೀಸ್ಗೆ ಅದು ಒಂಥರ. ಗ್ರಾಮಗಳಿಗೆ ಹೋಗಿ ಈ ಥರದ ಕಾರ್ಯಕ್ರಮಗಳು ಹಮ್ಮಿಕೊಂಡು ಈ ಥರದ್ದು ಮಾಡಿ ಅಲ್ಲಿ ಆರೋಗ್ಯ ಚೇಂಜ್ ಆಗಬೇಕು, ಚೆನ್ನಾಗಿರೋ ಆರೋಗ್ಯ ಬರಬೇಕು, ಎಲ್ಲ ಹಮ್ಮಿಕೊಂಡು ಅದಕ್ಕೆ ಪಿ ಎಸ್ ಸಿ ಆಫೀಸಿಂದ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಜೊತೆಗೆ ದಾನಿಗಳು ಈಗ ಮೂನ್ ರಾಕ್ ಆ ಥರ ಎಲ್ಲ ಮಾಡಿದ್ದೀರಾ. ಅದನ್ನ ನೋಡಿದ್ರೆ ನಮಗೆ ಬಹಳ ಹೆಮ್ಮೆ ಅನ್ಸುತ್ತೆ.
ಇವತ್ತು ಅಂಕಟ್ಟಿ ಗ್ರಾಮ ಮತ್ತು ಕಾಚಳ್ಳಿಯಲ್ಲಿ ಒಂದು ಶುದ್ಧ ಶುದ್ಧ ಅಂತಲ್ಲ, ಈ ತ್ಯಾಜ್ಯ ನೀರು ಘಟಕವನ್ನು ಒಂದು ಪ್ರಾರಂಭೋತ್ಸವವನ್ನು ಈ ದಿನ ಒಂದು ಇಟ್ಕೊಂಡಿದ್ದಾರೆ. ಈ ಇದಕ್ಕೆ ರೂವಾರಿಯಾಗಿರುವಂತಹ ಉಷಾ ಶೆಟ್ಟಿ ಮೇಡಮ್ ಅವರು ನನಗೆ ಈಗೂ ಗೊತ್ತಿಲ್ಲ, ಹಿಂದೆ ನನಗೊಂದು ನಾಲ್ಕೈದು ವರ್ಷಗಳಿಂದ ಸಹ ಮೇಡಮ್ ಅವರು ಗೊತ್ತು. ಅವರು ಈ ಒಂದು ಸ್ವಚ್ಛತೆಗೆ ಅಲ್ಲ, ಈ ತ್ಯಾಜ್ಯ ನೀರು ಘಟಕಕ್ಕೆ ಅಲ್ಲ, ಬೇರೆ ಬಡ ವಿದ್ಯಾರ್ಥಿಗಳಿಗೂ ಸಹ ಓದ್ನಲ್ಲೂ ಸಹ ಸಹಾಯ ಮಾಡ್ತಾರೆ ಅಂತ ನನಗೆ ಗೊತ್ತು. ಆಮೇಲೆ ನಾನು ಬಂದಾಗಿಂದ ಇದು ಒಂದು ಎರಡನೇ ಕಾರ್ಯಕ್ರಮ. ಮುತ್ತೂರಿನಲ್ಲಿ ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಇನಾಗ್ರೇಷನ್ಗೆ ಹೋಗಿದ್ದೆ, ಎಲ್ಲ ಉದ್ಘಾಟನೆ ಆಯ್ತು, ನಡೀತಾ ಇದೆ. ಈಗ ಕಾಚಳ್ಳಿ ಮತ್ತು ಮುತ್ತು ಕಾಚಳ್ಳಿ ಮತ್ತು ಅಂಗತೊಟ್ಟಿ ಗ್ರಾಮದಲ್ಲೂ ಸಹ ನಮ್ಮ I I T ಸಂಸ್ಥೆ ಮೆಡ್ರಾಸ್ ಕಡೆಯಿಂದ ಉಷಾ ಶೆಟ್ಟಿ ಮೇಡಮ್ ಅವರು ನಮ್ಗೆ.